Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ, ಗ್ರಹಚಾರ ಸುಮಾರಾದರೆ ಮನುಷ್ಯನಿಗೆ ಏನೇನಾಗುತ್ತೆ ಅಂತ. ಆಕೆ ತನ್ನ ಪಾಡಿ ತಾನು ನೀರು ಹಿಡಿತಾ ಇದ್ಲು. ಆದರೆ ನೀರು ಹಿಡಿಯುವಂಥ ಸಂದರ್ಭದಲ್ಲಿ ಅದು ಏನಾಯಿತೋ ಗೊತ್ತಿಲ್ಲ, ವಿದ್ಯುತ್ ಪ್ರವಹಿಸ್ಬಿಡ್ತು, ಕರೆಂಟ್ ಶಾಕ್ ಹೊಡಿತು, ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ಲು. ಚಾಮರಾಜಪೇಟೆಯಲ್ಲಿ ನಡೆದಂಥ ಘಟನೆ ಇದು. ಮೋಟಾರ್ಗೆ ಅಳವಡಿಸಿದ್ದಂಥ ವೈರ್ ತಗಲ್ತಂತೆ, ಆಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಚಾಮರಾಜಪೇಟೆಯ ಆನಂದನಗರದಲ್ಲಿ ನಡೆದಿರುವಂಥ ಘಟನೆ ಇದು. ನೋಡಿ, ಇದೇನು ಗ್ರಹಚಾರ, ಇದು ಯಾಕೆ ಇಷ್ಟೊಂದು ಮೋಟ್ರ್ಗಳನ್ನ ಇಟ್ಟಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ನೋಡಿ, ಇದು ಬಿ ಬಿ ಎಂ ಪಿ ಒಂದು ಕಡೆಗೆ ನೀರು ತುಂಬಿಸಿರುತ್ತೆ, ಅಲ್ಲಿಂದ ಮನೆಗಳಿಗೆ ನೀರು ತುಂಬಿಸ್ಕೊಳ್ಳೋಕೆ ಇವರು ಈ ಥರ ಮೋಟ್ರ್ ಹಾಕಿರೋದು. ನೋಡ್ರಪ್ಪ, Bengaluru ನ್ನ ಸಿಂಗಾಪುರ ಮಾಡ್ಲಿಕ್ಕೆ ಹೊರಟಿರುವಂಥ ಪುಣ್ಯಾತ್ಮರು ನೋಡ್ಕೊಳ್ಳಿ ಸ್ವಲ್ಪ. ಒಬ್ಬ ಮಹಿಳೆ ಸಾವನ್ನಪ್ಪಿದ್ದಾಳೆ. ಮಾರ್ಕೆಟ್ ರಸ್ತೆಯಲ್ಲಿ ಕೂತು ಸ್ಥಳೀಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಾಹನಗಳನ್ನು ತಡೆದು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡಿ, ಇದು ಸ್ಥಿತಿ. ಇನ್ನೂ ದೇವರೇ ಅಂತ ಮಾರ್ಚು ಹದಿಮೂರನೇ ತಾರೀಕಿದು, ಇವಾಗಲೇ ನೀರಿದ್ದಿಷ್ಟೊಂದು ಹಾಹಾಕಾರ. ಒಬ್ಬ ಮಹಿಳೆ ಸತ್ತೇ ಹೋದ್ಲು. ಬನ್ನಿ, ನಮ್ಮ ಪ್ರತಿನಿಧಿ ರಾಜಪಾಲ್ ಎಂದು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮೃತ ಸೆಲ್ವಿ ಕುಟುಂಬಸ್ಥರು ನಮ್ಮೊಟ್ಟಿಗಿದ್ದಾರೆ. ಅವರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂತದ್ದು. ಅವರೆಲ್ಲರೂ ಕೂಡ ಮಾತಾಡ್ಸೋಣ. ಅಮ್ಮ, ಏನಾಯ್ತಮ್ಮ?
ಕರೆಂಟ್ ಶಾಕ್ ಹೊಡೆದು ನಮ್ಮಮ್ಮ ಸತ್ತೋಗ್ಬಿಟ್ರು ಬೆಳಿಗ್ಗೆ ಆರೂವರೆ ನಾ ಮೂರುವರೆಗೆ ಮೋಟ್ರ್ ಹಾಕೋಕ್ ಹೋಗಿ.
ಯಾವಾಗಿಂದ ಇದೇ ರೀತಿಯಾಗಿ ಕಷ್ಟ ಪಡ್ಬೇಕು ನೀರನ್ನ ತಗೊಳಕ್ಕೆ?
ಸರ್, ಇದು ಬಂದು ಆಗಿನ ಕಾಲದಲ್ಲಿಂದ ಇವ್ರು ಮೋಟ್ರ್ ಹಾಕಿ ನೀರ್ ಹಿಡಿತಾ ಇರೋದು ಸರ್. ರೋಡಲ್ಲಿ ನಾವು ಮೋಟ್ರ್ ಎರಡ್ ಗಂಟೆ ಮೂರ್ ಗಂಟೆಗೆಲ್ಲ ಎತ್ಕೊಳ್ಬೇಕು ನಾವು ನೀರ್ ಹಿಡಿಯಕ್ಕೆ. ಮನೆ ಮನೆಗ್ ನೀರ್ ಬರಲ್ಲ. ಓಟ್ ಹಾಕೋವಾಗ ಮಾತ್ರ ನೀರ್ ಬಿಡ್ತೀವಿ, ಇದು ಬಿಡ್ತೀವಿ ಅಂತ ಹೇಳ್ತಾರೆ. ಬೇರೆ ಬೇರೆ ಕಡೆ ಎಲ್ಲ ಸೌಕರ್ಯ ಮಾಡ್ಕೊಟ್ಟಿದ್ದಾರೆ, ಈ ಏರಿಯಾದಲ್ಲಿ ಇಲ್ಲ ಸರ್. ಈ ಏರಿಯಾದಲ್ಲಿ ಮೂರ್ ಸಾವು ಆಗಿದೆ, ನಾಲ್ಕನೇ ಸಾವು ಸರ್ ಇದು. ಕರೆಂಟ್ ಹೊಡ್ದಿ ಏನ್ ನಮ್ಗೆ ಸೌಕರ್ಯ ಏನ್ ಮಾಡ್ಕೊಟ್ಟಿದೆ ಗೌರ್ಮೆಂಟ್? ಏನ್ ಮಾಡ್ಕೊಟ್ಟಿದೆ ಸರ್? ಈ ಸಾವು ಹೋಗಿರೋದು ಇವತ್ತು ನಾಲ್ಕ್ ಮಕ್ಳು ರೋಡಲ್ಲಿ ನಿಂತ್ಕೊಂಡಿದ್ದಾರೆ. ಆ ನಾಲ್ಕ್ ಮಕ್ಳಿಗೆ ಹೇಳಕ್ಕೆ ತಾಯಿ ಇಲ್ಲ, ಅಪ್ಪ ಇಲ್ಲ ಸರ್. ಅವ್ರು ರೋಡಲ್ಲಿ ನಿಂತ್ಕೊಂಡಿದ್ದಾರೆ. ಇನ್ನೊಂದ್ಸತಿ ಯಾರಿಗೂ ಆ ತರ ಬರ್ಬಾರ್ದು ಸರ್.
ಆ ತರ ಇದೆ ಸರ್. ಎಲ್ಲರಿಗೂ ಸೌಕರ್ಯ ಅವ್ರು ಇಷ್ಟು ಮನೆ ಕೆಲಸ ಮಾಡ್ತಾರೆ ಸರ್. ಹೋಗ್ಬಿಟ್ಟು ಇನ್ನೋರ್ ಮನೆಯಲ್ಲಿ ಪಾತ್ರೆ ತೊಳೆದ್ಬಿಟ್ಟು ಬರ್ತಾರೆ. ಹಂಗಿದ್ಯಾ ಅವ್ರಿಗೆ ಮಕ್ಕಳನ್ನ ಸೌಕರ್ಯ ಮಾಡ್ಕೊಟ್ಟು ಅವರೆಲ್ಲ ಮಾಡಿ ಮತ್ತು ನೀರ್ಗೋಸ್ಕರ ಅವ್ರು ಸಾವೇ ಆಗ್ಬಿಟ್ಟಿದೆ ಸರ್ ಅವ್ರಿಗೆ.
ಅವ್ರು ಬಿದ್ದಾಗ ನಾವು ನೋಡೋಕ್ ಬಂದಿದ್ವಿ, ಅವಾಗ ಕೆಳಗೆ ಬಿತ್ತೋಗಿದ್ದಾರೆ, ಅವಾಗೆ ಹೋಗ್ಬಿಟ್ಟಿದೆ ಅವ್ರಿಗೆ. ಇಲ್ಲೇ ಹೋಗ್ಬಿಟ್ಟು ಮನೆ ತಾನೇ ಹೋಯ್ತು ಹೀರು ಅವ್ರಿಗೆ.
ಪ್ರತ್ಯಕ್ಷದರ್ಶಿ ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಅಮ್ಮ ಹೇಳಿ, ಆ ಟೈಮಲ್ಲಿ ಏನಾಗಿತ್ತು ಅಂತೇಳಿ.
ಆ ಟೈಮಲ್ಲಿ ನೀರು ಹಾಕ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಮೋಟ್ರ್ ಎತ್ಕೊಂಡ್ ಪಿಟ್ ಮಾಡ್ಬಿಟ್ಟು ಆ ಯಮ್ಮ ರೀಸ್ ಹೋಗ್ಬಿಟ್ಟು ಮೋಟ್ರನ್ನ ಪಿಟ್ ಮಾಡಿದ್ರು. ಮಾಡಿದ ತಕ್ಷಣ ಅಲ್ಲಿಂದ ಕರೆಂಟ್ ಹೊಡೆದು ಹಂಗೆ ಕೈ ಹಿಂಗ್ ಇಟ್ಕೊಂಡು ಕಾಲು ಹಿಂಗ್ ಇಟ್ಕೊಂಡು ಒಂಥರ ಹಿಂಗ್ ಅಲ್ಲಾಡ್ಸಿದ್ರು ಅಷ್ಟೇ. ಆಮೇಲೆ ನೋಡಿ ಬಾಯಲ್ಲಿ ಹೊಗೆ ಬಂತು, ಒಂದ್ ಚರ್ಮ ಎಲ್ಲ ಇಲ್ಲೆಲ್ಲ ಚರ್ಮ ಹೋಗ್ಬಿಟ್ಟಿದೆ, ಇಲ್ಲಿ ಚರ್ಮ ಹೋಗ್ಬಿಟ್ಟಿದೆ, ಎಲ್ಲ ಚರ್ಮ ಹೋಗಿದೆ ಸರ್ ಇಲ್ಲೇ.
ಸೊ ಇದಿಷ್ಟು ಕೂಡ ಅಂದ್ರೆ ಅವರ ಮಕ್ಕಳು, ಅದರ ಜೊತೆಗೆ ಕೂಟ ಅವರ ಸಂಬಂಧಿಕರಾಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ರಾಜಪ್ಪ ನಾಯಕ್, ಟಿವಿ ನೈನ್, Bengaluru.
ನೋಡಿ, ಈ ಥರ ನೀರು ಎಳ್ಕೊಳ್ಳಿಕ್ಕೆ ಇವರಿಗೆ ಪರ್ಮಿಷನ್ ಕೊಟ್ಟಿರುವಂಥವ್ರು ಯಾರು? ನಂಬರ್ ಒನ್. ಜೊತೆಗೇನು ಅಂತಂದರೆ ಅಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ, ಅಲ್ಲಿ ಒಂದು ಟ್ಯಾಂಕ್ ಥರ ಅಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ಇವರೆಲ್ಲ ತೂತು ಕೊರೋದು ಅಲ್ಲಿ ಪೈಪ್ ಹಾಕಿರ್ತಾರೆ. ಅಲ್ಲೇ ಯಾವ್ಯಾವ್ದು ಕಂಬ ಇರುತ್ತಲ್ಲ, ಕಂಬದಿಂದಲೇ ಅಲ್ಲಿ ಕನೆಕ್ಷನ್ ತಗೋತಾರಂತೆ, ಅಲ್ಲಿಂದ ಮೋಟ್ರ್ ಆನ್ ಮಾಡ್ತಾರೆ. ಆವಾಗ ನೀರು ತುಂಬುತ್ತೆ ಇವ್ರ ಮನೆಗೆ. ಇದು ಇದು ಇದಕ್ಕೆ ಪರ್ಮಿಷನ್ ಕೊಟ್ಟಿರುವಂಥವ್ರು ಯಾರು? ಜೀವನ ಹೊರಟೋಯ್ತು, ಯಾರು ಜವಾಬ್ದಾರಿ? ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಕಡೆಗೆ ನೋಡಬೇಕು. ಇಲ್ಲಾಂತಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾವಾಗುತ್ತೆ. ಈ ಥರ ಈ ಥರ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೋಟ್ರ್ಗಳಿದೆ ಅಲ್ಲಿ. ಏನಾಗಬೇಕು ಕತೆ? ಇರೋದಲ್ಲೊಂದು ಟ್ಯಾಂಕ್ ಇರುತ್ತೆ, ಆ ಟ್ಯಾಂಕಿಗೆ ಇಪ್ಪತ್ತಾರು ವೈರ್ಗಳು ಪೈಪ್ಗಳು ಸೇರ್ಕೊಂಡಿರ್ತವೆ. ಈ I C ಯುನಲ್ಲಿ ಒಂದು ಬಾಡಿಗೆ ವಿಪರೀತವಾದಂಥ ಈ ಪೈಪ್ಗಳು ಗೀಪ್ಗಳು ಹಾಕಿರ್ತಾರೆ ನೋಡಿ, ಅಂದರೆ ತುಂಬ ಎಮರ್ಜೆನ್ಸಿ ಇರುವಂಥವ್ರಿಗೆ ಆ ಥರ ಇಲ್ಲಿ ವ್ಯವಸ್ಥೆ. ಮೋಟ್ರ್ ಆನ್ ಆಗುತ್ತೆ, ಮೋಟ್ರ್ ಆನ್ ಆದ ತಕ್ಷಣ ಅಲ್ಲಿಂದ ನೀರು ಬರಬೇಕು, ನೀರು ಎಳಿಬೇಕದು. ಈಗ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಶವವನ್ನು ಇಟ್ಕೊಂಡು ರಸ್ತೆ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನನಗೆ ಬಹಳ ಆಶ್ಚರ್ಯ ಆಗುತ್ತಪ್ಪ. ನೋಡಿ, ನಾವೇನು Bengaluru ನ್ನ ನೋಡ್ತೀವಲ್ಲ, ನಾವೇನು Bengaluru ಕಾಣ್ತೀವಲ್ಲ, ಅದು Bengaluru ಇನ ಒಂದು ರೂಪ. Bengaluru ಇನ ಇನ್ನೊಂದು ರೂಪ ಇದೆಯಲ್ಲ, ಅದು ಮಹಾನ್ ಕರಾಳ, ಮಹಾನ್ ವಿಕಾರ. ಈ ಈ Bengaluru ಲ್ಲಿ ಈ ಥರದೊಂದು ದೃಶ್ಯ ನೋಡೋಕೆ ಸಾಧ್ಯನೇ ನೀವು ಹೇಳಿ? ಒಂದು ಐವತ್ತು ಮೋಟ್ರ್ಗಳಿದೆಯಪ್ಪ ಇಲ್ಲಿ, ಐವತ್ತು ಮೋಟ್ರ್ಗಳು ನೋಡಿ. ಆ ಮೋಟ್ರ್ಗಳು ಇಟ್ಟಿರೋದು ನೋಡಿ, ಯಾರು ಹೇಳೋರು ಕೇಳೋರು ಯಾರು ಇಲ್ವೇ ಅವ್ರಿಗೆ? ನೋಡಿ, ಈ ಎಲ್ಲ ಒಂದೊಂದು ಒಂದೊಂದು ಪೈಪ್ ಇದೆಯಲ್ಲ, ಒಂದೊಂದು ಪೈಪು ಕೂಡ ಅದು ಸಪ್ರೇಟ್ ಸಪ್ರೇಟ್ ಮನೆಯ ಪೈಪು, ಮೋಟ್ರ್ ಪೈಪು. ದಂಡು ಮಾರಿಯಮ್ಮನೂ ಇವ್ರನ್ನ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಬಿಡಿ.